ಗಜ ಆನನ ಪದ್ಮಾರ್ಗೋ ಗಜಾನನ ಮಹರ್ನಿಶೋ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಏಕದಂತಮುಪಾಸ್ಮಹೇ. ಗುರುಬ್ರಹ್ಮಂ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
Hello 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 hello.
ನಮತಾ ಕಾಮಧೇ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಶ್ರೀ ರಘುಕುಲಾಂಬುಧಿಚಂದ್ರಂ ರಾಜೀವಲೋಚನಂ ರಮಣೀಯ ಗಾತ್ರಂ ಚಾರುತರ ಚರಿತ್ರಂ ಚತುರಾನನ ವಿತಂಬಾನುವಂಶ ವಿರಾಜಿತಂ ಶ್ರೀರಾಮಚಂದ್ರ ನಮಸ್ತೆ ನಮಸ್ತೆ ನಮಸ್ತೆ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ ಗಜಮುಖನೇ ಕರುಣಾ ಸಾಗರನೇ. ಹರಿಹರ ಬ್ರಹ್ಮರು ನಿನ್ನನ್ನೇ ನುತಿಸುವರು. ಹರಿಹರ ಬ್ರಹ್ಮ.
ಮೂಷಕ ದೊಡೆಯನೆ ಗಣೇಶನೇ, ಮೂಷಕ ದೊಡೆಯನೆ ಗಣೇಶನೇ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ಗಜಮುಖನೇ ಕರುಣಾಸಾಗರನೇ. ಲಂಬೋಧರನೇ ಅಂಬಾಸುತನೇ ಗಣಪ ಗಣಪ ಗಣಪ. ಲಂಬೋಧರನೇ ಅಂಬಾಸುತನೇ ಲಂಬೋ ಉರುಗಾಭರಣನೆ ಏಕದಂತನ, ಉರುಗಾಭರಣನೆ ಏಕದಂತನೆ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ಗಜಮುಖನೇ ಕರುಣಾಸಾಗರನೇ. ನೀನೆ ಮೊದಲು ನಿನ್ನಿಂದ ತಾನೆ ಆರಂಭ ಕಾರ್ಯವೆಲ್ಲ, ನಿನ್ನ ನೆನೆದರೆ ಆವ ಕಾರ್ಯವು ವಿಘ್ನ ಬಾರದಲ್ಲ. ಹುಲ್ಲುಗರಿಗೆಯ ಹೂವಿನಂತೆ ಸ್ವೀಕರಿಸುವೆ ಎಲ್ಲ, ನೀನು ಹುಲ್ಲುಗರಿಗೆಯ ಹೂವಿನಂತೆ ಸ್ವೀಕರಿಸುವೆ ಎಲ್ಲ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ಗಜಮುಖನೇ ಕರುಣಾಸಾಗರನೇ.
ಶ್ರೀಮದ್ರಮಾರಮಣ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ಜಯ ನಮ ಪಾರ್ವತೀ ಪದಯೇ ಹರ ಹರ. ಕೀರ್ತನಾರಂಭ ಕಾಲದಲ್ಲಿ ಪ್ರಾಜ್ಞ ಮಹಿಳೆಯರಾಗ್ತಕ್ಕಂಥವರು ಕೃಷ್ಣ, ಹೇ ಕೃಷ್ಣ, ಮುಕುಂದ, ಕೇಶವ, ಅಚ್ಯುತ, ಅನಂತ, ಯೇ ಭಗವಂತ ಎಂಬುದಾಗಿ ಹಲವಾರು ಕೀರ್ತಿಗಳಿಂದ ಕೀರ್ತಿಸಿ ಆರಾಧಿಸಿ ಭಗವಂತನನ್ನ ಭಜಿಸಿ ಭಜನೆ ಮಾಡುವುದಕ್ಕೆ ಹರಿಕಥಾ ಎಂಬುದಾಗಿ ಯಾವ ಮಹಾಜ್ಞಾನಿಗಳ ಅಪ್ಪಣೆ ಮಾಡಿದ್ದಾರೆ. ಯಾವ ಜಗನ್ನಾಟಕ ಸೂತ್ರಧಾರಿ ಆದಂಥ ಪರಮಾತ್ಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಈ ಪ್ರಪಂಚದಲ್ಲಿ 84 ಲಕ್ಷ ಜೀವರಾಶಿ ಸೃಷ್ಟಿ ಮಾಡಿದ್ದಾನೆ. ಎಷ್ಟನ್ನ? 84 ಲಕ್ಷ ಜೀವರಾಶಿ. ಈ 84 ಲಕ್ಷ ಜೀವರಾಶಿಗಳಲ್ಲಿ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಜರಾಜ 21 ಲಕ್ಷ. ಅಂಡಜವೆಂದರೆ ಮೊಟ್ಟೆಯಿಂದ ಒಡೆದು ಮರಿಯಾಗ್ತಕ್ಕಂತಹ ಜೀವಿಗಳಿಗೆ ಅಂಡಜವೆಂತಲೂ, ಪಿಂಡಜ ಅಂದರೆ ಹಸು ಮಾನವನ ಗರ್ಭಕೋಶದಿಂದ ಹುಟ್ಟತಕ್ಕಂಥ ಪ್ರಾಣಿಗಳಿಗೆ ಪಿಂಡಜವೆಂತಲೂ, ಜಲಜ ಅಂದರೆ ನೀರಿನಿಂದ ಬೆವರಿಂದ ಉತ್ಪತ್ತಿ ಆಗ್ತಕ್ಕಂಥ ಪ್ರಾಣಿಗಳಿಗೆ ಜಲಜವೆಂತಲೂ, ಜರಾಜ ಅಂದರೆ
ಕಮ್ಮಿ ಕಮ್ಮಿ Hello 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 hello.
ಇಲ್ಲಿ ಸಾಕು, ಇಲ್ಲಿ ಸಾಕು.
ಈ ಪ್ರಪಂಚದಲ್ಲಿ ಬೆಳೀತಕ್ಕಂಥ ಗಿಡ ಮರ ಇತ್ಯಾದಿಗಳೆಲ್ಲ ಜರಾಜ ಎಂಬುದಾಗಿ ಸಿಟ್ಟಿದ್ದಾರೆ. ಈ 84 ಲಕ್ಷ ಜೀವರಾಶಿಗಳಲ್ಲಿ ಅತಿ ಶ್ರೇಷ್ಠವಾದಂಥ ಜನ್ಮ ಯಾವುದು?
ಮಾನವ ಜನ್ಮ.
ಮಾನವ ಜನ್ಮ ಬಹುದೊಡ್ಡದಣ್ಣ, ಇದನ್ನು ಹಾನಿ ಮಾಡಿಕೊಳ್ಳಬೇಡರ ನಮ್ಮಣ್ಣ ಅಂದರು. ಏಕೆಂದರೆ ಈ ಮಾನವಂತ ಎತ್ತರವಾದ ಪ್ರಾಣಿವೆ, ಬಲಶಾಲಿಯಾದ ಪ್ರಾಣಿವೆ, ಸೂಕ್ಷ್ಮ ಬುದ್ಧಿಗಳ ಪ್ರಾಣಿವೆ. ಆದರೆ ಈ ಮಾನವನನ್ನು ಮಾತ್ರ ದೊಡ್ಡವನು ಅಂತ ಹೇಳ್ಬಿಟ್ರು. ಕಾರಣ ಏಕೆಂದರೆ ಎಲ್ಲ ಪಶು ಪಕ್ಷಿಗಳಿಗಿಂತ, ಕ್ರಿಮಿಕೀಟಗಳಿಗಿಂತ, ನರಿನಾಯಿಗಳಿಗಿಂತ ಮನುಷ್ಯನಿಗೆ ಭಗವಂತ ಒಂದು ವಸ್ತುವನ್ನು ಕೊಟ್ಟಿದ್ದಾನೆ. ಅದು ಯಾವುದು ಅಂದರೆ ಜ್ಞಾನ. ಆ ಜ್ಞಾನದಿಂದ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಸತ್ಯವೇನು ಅಸತ್ಯವೇನು, ಧರ್ಮವ್ಯಾವುದು ಅಧರ್ಮವ್ಯಾವುದು, ಕತ್ತಲೆ ಯಾವುದು ಬೆಳಕು ಯಾವುದು ಅರಿತು ಬಾಳ್ತಕ್ಕಂಥ ಶಕ್ತಿ ನಮ್ಮಲ್ಲಿ ಕೈ ಕೊಟ್ಟ. ಅದನ್ನು ಅರಿತು ಬಾಳ್ತಕ್ಕಂಥದ್ದು ಮನುಷ್ಯರಾದ ನಮ್ಮ ಕರ್ತವ್ಯ. ಅದನ್ನು ಅರ್ಥ ಮಾಡ್ಕೋಬೇಕಾದ್ರೆ ಈ ಜ್ಞಾನ ಅಂತಕ್ಕಂಥ ಇರಬೇಕು. ಈ ಯಾವ ಅಂಗಡಿಲೂ ಮಾರುವಂಥ ವಸ್ತುವಲ್ಲ, ಯಾವ ಮಾರ್ಕೆಟ್ಗೆ ಹೋದ್ರು ದುಡ್ಡು ಕೊಟ್ಟು ಕೊಂಡ್ಕೊಬರಕ್ಕೆ ಸಾಧ್ಯವಿಲ್ಲ. ಯಾವುದನ್ನ? ಈ ಜ್ಞಾನವನ್ನ. ದೊಡ್ಡವರು ಒಂದು ಕಡೆ ಹೇಳ್ತಾರೆ, ಮನುಷ್ಯನು ತಾನು ಜ್ಞಾನವಂತನಾಗಬೇಕಾದ್ರೆ ದೇಶ ಸುತ್ತಬೇಕೋ, ಕೋಶ ಓದಬೇಕೋ, ದೇಶ ಸುತ್ತಾಡಬೇಕು, ಇಲ್ಲವೇ ಕೋಶವನ್ನು ಓದಬೇಕು. ಆಗ ಮನುಷ್ಯ ತಾನು ಜ್ಞಾನವಂತನಾಗ್ತಾನೆ ಅಂತ ಹೇಳಿದ್ದಾರೆ. ಅಲ್ಪಾಯುಷರು ನಾವುಗಳು ದೇಶ ಸುತ್ತೋದಕ್ಕಾಗಲಿ ಕೋಶವನ್ನು ಓದಕ್ಕಾಗಲಿ ಸಾಧ್ಯವಿಲ್ಲ. ಹೇ ಮಾನವ, ನೀನು ಈ ಮೂರು ಪದವನ್ನಾರು ಅರ್ಥ ಮಾಡಿಕೋ. ಯಾವ ಪದಗಳನ್ನ? ತಿಳಿ, ಉಳಿ, ಕಳೆ. ತಿಳಿ ಅಂದರೆ ತೆಳ್ಳಕ್ಕಂತ ನೀರಲ್ಲ. ಈ ಉಳಿ ಅಂದ್ರೆ ಈ ಸಾರ್ಗಾಕ ಉಣ್ಸಕ್ಕೆಲ್ಲ ಕಂಡ್ರವ. ಕಳೆ ಅಂದರೆ ಗದ್ದೆ ತೋಟದಲ್ಲಿ ಬೆಳೀತಕ್ಕಂಥ ಸತ್ಯ ಅಲ್ಲ. ತಿಳಿ ಹಲವಾರು ರಾಮಾಯಣ, ಮಹಾಭಾರತ, ಹಲವಾರು ಸತ್ಯನ ಚಿತ್ರಗಳನ್ನ, ಆ ಭಗವಂತನ ಲೀಲೆಯನ್ನ ಕೇಳಿ ತಿಳಿ. ನಿನ್ನ ಜೀವನದ ನೆಲೆ ಯಾವುದೆಂಬುದನ್ನು ತಿಳಿ.
ಏನ್ ಸೌಂಡ್ ಅಣ್ಣೆ?
ಕಳೆ. ಹೇ ಮಾನವ, ನೀನು ಈ ಪ್ರಪಂಚದಲ್ಲಿ ಏನು ಉಳಿಸಿದ್ಯಪ್ಪ? ತೋಷಕ್ಕೇನೊಬ್ಬ ಬೇಕಾದಷ್ಟು ಹೊಲ ನಂದು, ಮನೆ ನಂದು, ಮಡದಿ ನನ್ನವಳು, ಹೆಂಡತಿ, ಮಕ್ಕಳು, ಬಂಧುಗಳು, ಬಾಂಧವರು, ನೆಂಟರು, ಇಷ್ಟರು, ಇವರೆಲ್ಲರೂ.